ಕೋಲಾರ ತಾಲೂಕು ಸಂಬಂಧಪಟ್ಟ ಸುಗಟೂರು ಹೋಬಳಿಯಲ್ಲಿ ಒಬ್ಬ RI ಅಂದರೆ ವಿಲೇಜ್ ಅಕೌಂಟೆಂಟ್ ಅಂತ ಆನಂದ್ ಬಾಬು ಅವರು ಇವತ್ತು ನಮ್ಮ ಸಂಬಂಧಿಕರ ಹತ್ರ 25,000ದಿಂದ 30,000 ಡಿಮ್ಯಾಂಡ್ ಇಟ್ಟಿರೋ ಅಂತ ಲಂಚ ಬೇಡಿಕೆ ವಿಚಾರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಆಲ್ರೆಡಿ ನಮ್ಮ ಸಂಬಂಧಿಕರಾದಂಥ ಚಿಕ್ಕ ಹನುಮಕ್ಕ ಅವರಿಗೆ ಪೋತಿ ವಾಸ್ಕತೆ ಮಾಡಬೇಕನ್ನೋ ವಿಚಾರಕ್ಕೋಸ್ಕರ ಅವರಿಗೆ ಆಲ್ರೆಡಿ 25ರಿಂದ 30,000 ಅಮೌಂಟ್ ಕೊಟ್ಟು ಆದ್ರೂ ಅವ್ರು ಮಾಡಿಕೊಟ್ಟಿಲ್ಲ. ಲಂಚ ಬೇಡಿಕೆ ಇಟ್ಟು ಒಂದು ಏನು ತಿಳುವಳಿಕೆ ಇಲ್ದಿರೋ ಅಂಥ ಅಮೌಂಟ್ ತಗೊಂಡು ಇದುವರೆಗೂ ಅವರು ಪೋತಿ ವಾಸ್ಕತೆ ಮಾಡಿಕೊಟ್ಟಿಲ್ಲ. ಆದರೂ ಅವ್ರು ನನ್ನ ಗಮನಕ್ಕೆ ಬಂದಾಗ ಅದು ನಾನು ಅವ್ರ ಹತ್ರ ಹೋಗಿ ಸರ್ ಈ ಥರ ಮಾಡಿಕೊಡಿ ಅಂತ ಕೇಳಿದಾಗ ಅವ್ರು ನನ್ನ ಹತ್ರ ಸಹ 12,000 ಲಂಚ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಸಂಬಂಧಪಟ್ಟ ಡಾಕ್ಯುಮೆಂಟ್ಗೆಲ್ಲ ತಗೊಂಡೋಗಿ ನಾನು ಅವ್ರ ಹತ್ರ ಸರ್ ಕಡಿಮೆ ಮಾಡ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸಹ ಇಲ್ಲ ಆಗಲ್ಲ, 10,000 ಕೊಡಲೇಬೇಕು, ನಾನು ಮೇಲಿನ ಅಧಿಕಾರಿಗೆಲ್ಲ ಕೊಡಲೇಬೇಕು ಅಂತ ನನ್ನ ಹತ್ರ ಡಿಮ್ಯಾಂಡ್ ಇಟ್ಟಿದ್ರು. ಆಗ ನಾನು ಅವ್ರಿಗೆ 5,000 ನಾನು ಅವ್ರಿಗೆ ಅಮೌಂಟ್ ಕೊಟ್ಟು ನಾನು ರಿಟರ್ನ್ ಬಂದಿದ್ದೆ. 5,000 ಕೊಟ್ಟು ರಿಟರ್ನ್ ಬಂದಾಗ ಕೂಡ ಅದನ್ನು ವೀಡಿಯೋ ಸಮೇತ ರೆಕಾರ್ಡ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅಂದರೆ ಏನು DC ಇದ್ದಾರೆ ಅಥವಾ AC ಇದ್ದಾರೆ ಅಥವಾ ಏನು ತಹಶೀಲ್ದಾರ್ ಇದ್ದಾರೆ, ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾನು ಯಾವುದೇ ದೂರು ನೀಡಿದರೂ ಯಾವುದೇ ರೀತಿ ಇದುವರೆಗೂ ಕ್ರಮ ಜರುಗಿಸಿಲ್ಲ. ಅದು ವಿಚಾರವಾಗಿ ನಾವು ಲೋಕಾಯುಕ್ತ ಮೆಟ್ಲೆಟ್ಟಿದ್ರೆ ಅವ್ರ ಕಡೆಯಿಂದ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಮಗೆ ಒಂದು ಗೌರವ ಐತೆ, ಅವ್ರ ಮೇಲೆ ಒಂದು ನಂಬಿಕೆ ಐತೆ. ಅವ್ರ ಕಡೆಯಿಂದ ನ್ಯಾಯ ಸಿಗಿಲ್ಲ ಅಂದರೆ ಈ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಅಧಿಕಾರಿ ಕಚೇರಿ ಮುಂದೆ ನಮ್ಮದು ಹೋರಾಟ ಆಗುತ್ತೆ. ದಯವಿಟ್ಟು ನಿಮ್ಮಲ್ಲಿ ಮನವಿ, ಯಾವುದೇ ರೀತಿ ಒಂದು ಸರ್ಕಾರಿ ಅಧಿಕಾರಿ ನಿಮ್ಮ ಹತ್ರ ಒಂದು ಲಂಚದ ಬೇಡಿಕೆ ಇಟ್ಟಾಗ ದಯವಿಟ್ಟು ಅವ್ರಿಗೆ ಲಂಚ ಕೊಡಬೇಡಿ. ಯಾರೋ ಗೊತ್ತಿರೋರ್ಕೋ ಅಥವಾ ತಿಳುವಳಿಕೆ ಇರೋರ್ಕೋ ಅವ್ರ ಗಮನ ತನ್ನಿ. ಯಾವುದೇ ರೀತಿ ನೀವು ನಿಮ್ಮ ಸಂಬಂಧಪಟ್ಟ ಜಮೀನು ಇರ್ಬೋದು, ಅದು ನಿಮ್ಮ ಸಂಬಂಧಪಟ್ಟ ಏನೋ ಒಂದು ಸೊತ್ತು ಇರ್ಬೋದು, ನಿಮ್ಮ ಹೆಸ್ರಿಗೆ ಮಾಡ್ಕೊಬೇಕಂದ್ರೆ ಯಾವುದೇ ರೀತಿ 20,000ರಿಂದ 30,000, 50,000, ಲಕ್ಷ ಯಾವುದೇ ರೀತಿ ಲಂಚ ಕೊಡಬೇಡ್ರಿ. ಏನು ಇಂಥ ಅಧಿಕಾರಿ ಇದ್ದಾರಲ್ಲ ಆನಂದ್ ಬಾಬು ಅವರು, ಇದು ಮುಂಚೆ ಅವ್ರ ಮೇಲೆ ಫೋರ್ಜರಿ ಕೇಸು FIR ಆಗೈತೆ. ಆ ವಿಚಾರದಾಗ ಅವರು ಬೇಲ್ ಸಹ ತಗೊಂಡಿದ್ದಾರೆ. ದಯವಿಟ್ಟು ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಯಾರೂ ಕುಮ್ಮತ್ತು ಕೊಡಬೇಡಿ. ನಿಮಗೆ ಆ ಥರ ಸಮಸ್ಯೆ ಇದ್ದರೆ ಯಾರೋ ಗೊತ್ತಿರೋರ್ಕ ಹೇಳಿ ಕೆಲಸ ಮಾಡಿಸ್ಕೊಳ್ಳಿ. ದಯವಿಟ್ಟು ಯಾರಿಗೂ ನೀವು ಲಂಚ ಕೊಡೋಕೆ ಹೋಗಬೇಡಿ. ನಾವು AC ಕ DC ಕ ಮತ್ತು ತಹಶೀಲ್ದಾರ್ ಕೊಟ್ಟಿರೋಂಥ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಐತೆ, ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ ಅವರು. ಈ ವಿಚಾರವಾಗಿ ಯಾವುದೇ ರೀತಿ ಅವ್ರ ಮೇಲೆ ಕಾನೂನು ತಗೊಂಡಿಲ್ಲ ಅಂದರೆ, ಇಮಿಡಿಯೇಟ್ಲಿ ಅವರು ಅರೆಸ್ಟ್ ಆಗಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ಸಂಬಂಧಪಟ್ಟ ಎಲ್ಲ ಅಧಿಕಾರಿ ಆಫೀಸ್ ಮುಂದೆ ಅವ್ರು ಸಂಬಂಧಪಟ್ಟ AC ಇರ್ಬೋದು, DC ಇರ್ಬೋದು ಅಥವಾ ಏನು ತಹಶೀಲ್ದಾರ್ ಇರ್ಬೋದು, ಆ ಕಚೇರಿ ಮುಂದೆ ಬೃಹತ್ತಾದ ಹೋರಾಟ ಮಾಡ್ತೀನಿ ಅಂತ ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ.